ಕೇಶವ, ಈ ಜಾಗನೂ ಎಷ್ಟ್ ಚೆನ್ನಾಗಿದೆ ಅಲ್ವಾ?
ಇಲ್ಲೆಲ್ಲ ಜಾಗನೂ ಸೂಪರ್ ಆಗಿದೆ, ಆದ್ರೆ ಒಂದು ನರ್ಪಿಳನು ಸಿಗಲ್ಲ ಅಷ್ಟೇ. ಮೀನಾ, ನನಗೆ ಟ್ರಿಪ್ ಅಂದಾಗ ಏನ್ ನೆನಪು ಗೊತ್ತಾ? ಅಪ್ಪ ನನ್ನನ್ನು ಮಾಧವಣ್ಣನ ಕೈಯಲ್ಲಿ ಇಟ್ಕೊಂಡು ವಲ್ಲಭನ್ನ ಹೆಗ್ಲ ಮೇಲೆ ಕೂರ್ಸ್ಕೊಂಡು ಕರ್ಕೊಂಡೋಗೋರು.
ನಿನ್ ಭುಜದ ಮೇಲೆ ಹೊರ್ಕೊಂಡು ಹೀಗೆ ಇದ್ರೆ ಇಡೀ ಪ್ರಪಂಚನೇ ಮರಿತಿದೀನಿ ಗೊತ್ತಾ? ಅಷ್ಟು ಖುಷಿ ಆಗ್ತಾ ಇದೆ ನನ್ಗೆ. ಆದ್ರೆ
ಏನಾದ್ರೆ
ಕೇಶವ, ನನ್ಗಿನ್ನೂ ಡಿಮ್ಯಾಂಡ್ ಇದೆ ಕಣೋ.
ಇನ್ನೂನಾ?
ಇಷ್ಟುದ್ದ ಲಿಸ್ಟೇ ಇದೆ ಕೇಶವ, ಈಡೇರಿಸ್ತೀಯಾ?
ಇಷ್ಟುದ್ದ ಲಿಸ್ಟ್ನ ಇಷ್ಟೇ ಎಷ್ಟು ಮಾಡಿ ಹೇಳು, ಟ್ರೈ ಮಾಡುವ.
ಕೇಶವ, ಏನ್ ಗೊತ್ತಾ, ಈ ಮಡಿಕೇರಿಲಿ ಇನ್ನು ತುಂಬಾ ಜಾಗಗಳಿದೆ, ಅಲ್ಲಿ ನಾವಿಬ್ರೇ ಸುತ್ತಾಡ್ಬೇಕು. ಹಾಗೆ ಕಾಫಿ ತೋಟದಲ್ಲಿ ಇಬ್ರೇ ಕೈ ಕೈ ಹಿಡ್ಕೊಂಡು ಓಡಾಡ್ಬೇಕು. ಹಾಗೆ ಮಡಿಕೇರಿಲಿ ಸ್ಪೆಷಲ್ ಕಾಫಿ ಇಬ್ರು ಬೈಟು ಮಾಡ್ಕೊಂಡು ಕುಡಿಬೇಕು. ಹಾಗೆ ಸನ್ರೈಸ್ ನೋಡ್ಬೇಕು, ಸನ್ಸೆಟ್ ನೋಡ್ಬೇಕು, ಇನ್ನು ತುಂಬಾ ವ್ಯೂ ಪಾಯಿಂಟ್ ಹೋಗ್ಬೇಕು.
Hello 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 hello, ಏನು ನಿಂದಿಷ್ಟು ಉದ್ದ ಬೆಳಿತಾನೆ ಇದೆ. ಈ ತರ ನಮಗೆ ಪ್ರೈವಸಿ ಸಿಕ್ಕಿರೋದೇ ದೊಡ್ಡ ವಿಷಯ ಅಂತ ಇಷ್ಟುದ್ದ ಲಿಸ್ಟು. ಹಲೋ ಮೇಡಮ್, ನಿಮ್ ಡಿಮ್ಯಾಂಡ್ ಎಲ್ಲ ತೀರ್ಸೋದಕ್ಕೆ ನಾನು 7 ಜನ್ಮ ಎತ್ ಬರ್ಬೇಕು ಅಷ್ಟೇ.
ನೀನ್ ಹೇಳ್ತಲ್ಲ ಅಂತ ಗೊತ್ತು ಕೇಶವ, ಆದ್ರೆ ಕನ್ಸ್ ಕಾಣೋದಕ್ಕೆ ಟ್ಯಾಕ್ಸ್ ಕಟ್ಬೇಕಾ ಹೇಳು?
ಕನ್ಸ್ ಕಾಣೋದಕ್ಕೆಲ್ಲ ಟ್ಯಾಕ್ಸ್ ಕಟ್ಟೋದ್ ಬೇಡ, ಕನ್ಸ್ತಾನೆ ಕಾಣು ಕಾಣು.
ನೋಡು, ನಿನ್ಗೆ ಎಷ್ಟು ಒಳ್ಳೆ ಹೆಂಡತಿ ಸಿಕ್ಕಿದೆ ಅಂತ. ನೀನೇನು ಈಡೇರ್ಸಲ್ಲ ಅಂತ ಗೊತ್ತಿದ್ರು ನಾನು ಏನು ತಂಟೆ ತಕ್ಕ ಸುಮ್ನೆ ಇದ್ದೀನಿ. ನೀನ್ ಲಕ್ಕಿ ಕಾಣೋ ಕೇಶವ.
ನೀನು ಗಂಟೆ ತಕರಾರು ಮಾಡ್ದೋಳು ನಂಬೇಕು. ಈ ಜಗತ್ತಲ್ಲಿ ಯಾರಾದ್ರೂ ಒಬ್ರು ಹೇಳಿ, ಇಡೀ ಜಗತ್ ಬೇಡ, ನಮ್ ಫ್ಯಾಮಿಲಿಯಲ್ಲಿ ಯಾರಾದ್ರೂ ಒಬ್ರು ಹೇಳಿ ನಾನು ನಂಬ್ತೀನಿ.
ಅಬ್ಬಾ, ನಾನ್ ನಿನ್ಗೆ ಅಷ್ಟೊಂದ್ ತಲೆನೋವ ಕೇಶವ?
ಎದೆ ಮೇಲೆ ನೋಡ್ಬಿಡ, ಯಾಕಂದ್ರೆ ಅಲ್ಲಿರೋದ್ ನೀನೆ.
ಯಾಕೋ? ಅಬ್ಬಾ
ಮೀನಾ, ನೀನು ತಲೆನೋವಲ್ಲ, ಎಲ್ರೂ ತಲೆನೋವಿಗೂ ಮೆಡಿಸಿನ್ ನೀನು. ನಾನ್ ಮದ್ವೆಗೂ ಮುಂಚೆ ನಿನ್ನ ಹಾಗೆ ನೋಡ್ಕೋತೀನಿ, ಹೀಗ್ ನೋಡ್ಕೋತೀನಿ, ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಇಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೆ. ಮದ್ವೆ ಆದ್ಮೇಲೆ ಅದರಲ್ಲಿ 1% ನಾನು ನೆರವೇರಿಸಲಿಲ್ಲ. ಆದ್ರೂ ನೀನು ಒಂದಿನೂ ಕಂಪ್ಲೇಂಟ್ ಮಾಡ್ಲಿಲ್ಲ. ಅರ್ಥ ಮಾಡ್ಕೊಂಡೆ, ಅರ್ಥ ಮಾಡ್ಕೊಂಡು ನನ್ನ ಜೊತೆ ಖುಷಿಯಾಗಿದ್ಯಾ? ನಿನ್ನಂತ ಹೆಂಡತಿ ಎಲ್ರಿಗೂ ಸಿಗ್ತಾರೆ ಹೇಳು? ನೀನು ಎಲ್ಲ ಸೊಸೆಂದ್ರ ತರ ತಾನಾಯ್ತು ತನ್ನ ಗಂಡ ಆಯ್ತು ಅಂತ ಬೇಲಿ ಹಾಕೊಂಡಿಲ್ಲ. ನನ್ನ ಮನೆಯವ್ರನ್ನ ತನ್ನ ಮನೆಯವ್ರನ್ನ ಮಾಡ್ಕೊಂಡಿದ್ಯಾ, ಎಲ್ಲರ ಜೊತೆ ಹೊಂದ್ಕೊಂಡಿದ್ಯಾ. ಅಪರೂಪದಲ್ಲಿ ಅಪರಂಜಿ ಕಣೆ ನೀನು, ಗೋಲ್ಡನ್ ಫಿಶ್ ನೀನು. ಈಗ ಹೇಳ್ತೀನಿ ಕೇಳು, ನಿಜ ಹೇಳ್ತಿದ್ದೀನಿ, ನಿಜವಾಗ್ಲೂ ನಿನ್ನಂತ ಇದಕ್ಕೆ ನಾನು ಅದೃಷ್ಟವಂತ.
ನಾನು ಅದೃಷ್ಟವಂತನೇ ಕಣಪ್ಪ. ನೀನೇನ್ ಸುಮ್ನೆನಾ? ನನ್ಗೆ ಎಷ್ಟ್ ಚೆನ್ನಾಗಿ ನೋಡ್ಕೋತಾ ಇದ್ಯಾ, ನನ್ಗೆಲ್ಲದಕ್ಕೂ ಸಪೋರ್ಟ್ ಮಾಡ್ತೀಯಾ. ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ ಮೇಲೆ ಇಷ್ಟು ಪ್ರೀತಿ ಕಮ್ಮಿ ಆಗಿಲ್ಲ. ಕೇಶವ, ಮುಂದಕ್ಕೂ ನನ್ನ ಇಷ್ಟೇ ಪ್ರೀತಿ ಮಾಡ್ತೀಯ ಅಲ್ವೇನೋ?
ಹ್ಮ್,
ಹಾ.
ಇನ್ನು ಜಾಸ್ತಿ ಪ್ರೀತಿಸ್ತೀನಿ.
ಏ ಸುಂದ್ರ, ಯಾಕೋ ಹಿಂಗ? ಏನಾಯ್ತು ನಿಂಗೆ?
ಏನಾಯ್ತಾ? ನಾನು ಹೇಳೋ ವಿಚಾರ ಏನಾದ್ರು ಈಗ ನೀನ್ ಕೇಳ್ಬಿಟ್ರೆ ಯೋಗಿ ಸಿನಿಮಾದಲ್ಲಿ ಅರುಂಧತಿ ನಾಗಮ್ಮ ಡ್ಯಾನ್ಸ್ ಮಾಡ್ದಂಗೆ ಮಾಡ್ಬಿಡ್ತೀಯ. ಗುಡ್ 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 ನ್ಯೂಸ್ ಇದೆ ಅಮ್ಮ ನಿನ್ಗೆ ಇವತ್ತು.
ಗುಡ್ ನ್ಯೂಸಾ?
ಹಾ.
ಏನೋಪ್ಪ, ಎರಡು ಮನೆ ಒಂದಾಗೋಗಿದೆ ಅನ್ನಂಗ ಆಡ್ತಿದೀಯಲ್ಲ.
ಅಯ್ಯೋ ಅಮ್ಮ, ನಿಂಗೆ ಏನಾದ್ರು ದಿವ್ಯ ದೃಷ್ಟಿ ಇದೆಯಾ? ಅಲ್ಲ, ಏನಾಗಿದೆಯೋ ಅದನ್ನೇ ಹೇಳ್ತಾ ಇದೆಯಲ್ಲ.
ಏನು ಹಾಗಂದ್ರೆ ಸರಿಯಾಗಿ ಹೇಳು.
ಅಮ್ಮ, ಟ್ರಿಪ್ಗೆ ಅಂತ ಆ ಮನೆಯವರು ಒಂದೇ ಇದಾರೆ, ಅಷ್ಟೇ ಅಲ್ಲ ಒಂದೇ ಹೋಟ್ಲಲ್ಲಿ ಉಳ್ಕೊಂಡಿದ್ದಾರೆ ಕಣಮ್ಮ. ಅಷ್ಟೇ ಅಲ್ಲ ಕಣಮ್ಮ, ದೂರ್ವಾಸ ಮುನಿ ಒಂದೇ ರೂಮಲ್ಲಿ ಇದಾರಂತೆ. ಈಗ ನೀನೇ ಹೇಳು, ಇಬ್ರು ಒಂದೇ ರೂಮಲ್ಲಿ ಇದಾರೆ, ಅಲ್ಲಿಗೆ ಎರಡು ಮನೆ ಒಂದಾಗಿದೆ ಅಂತ ತಾನೇ ಅರ್ಥ.
ಅದು ಹೇಗೂ ಸಾಧ್ಯ? ಹಾವು ಮುಂಗ್ಸಿನ ಒಂದೇ ಕೋಣೆಯಲ್ಲಿ ಕೂಡಾಕಿದ್ರೆ ಸ್ನೇಹದಿಂದ ಮಾತಾಡಲ್ಲ, ರೋಷದಿಂದ ಕಿತ್ತಾಡ್ತವೆ.
ಹಂಗೇನಾದ್ರೂ ಆಗಿದ್ದಿದ್ರೆ ನನಗೆ ಇಷ್ಟೊತ್ತಿಗೆ ನ್ಯೂಸ್ ಬರ್ಬೇಕಿತ್ತು. ಏನು ನ್ಯೂಸ್ ಬಂದಿಲ್ಲ ಅಂತಂದ್ರೆ ಇಬ್ರು ಸಮ್ಮಿಶ್ರ ಸರ್ಕಾರ ಮಾಡ್ಕೊಂಡಿದ್ದಾರೆ ಅಂತ ಅರ್ಥ.
ಹೌದಾ? ಹಾಗೇನಾದ್ರೂ ಆದ್ರೆ ನನ್ನ ಹರಕೆ ತೀರ್ಸಕ್ಕೆ ವರ್ಷ ಬೇಕು ಕಣೋ.
ನೀನೇನು ಯೋಚನೆ ಮಾಡಮ್ಮ, ಅರ್ಧ ಅರ್ಕೆ ನೀನ್ ತೀರ್ಸು, ಇನ್ನ ಅರ್ಧ ನಾನ್ ತೀರ್ಸ್ತೀನಿ.
ಆ ಕಾವೇರಿ ತಾಯಿ ತೀರ್ಥ ಮಕ್ಕಳು ಅಳಿಯನ್ ತಲೆ ಮೇಲೆ ಬಿದ್ದು ದ್ವೇಷ ಎಲ್ಲ ಕಳೆದೋಗಿ ಪ್ರೀತಿ ವಿಶ್ವಾಸ ಹುಟ್ಟೆ ಅದಕ್ಕೆ ಬದಲಾಗಿರ್ತಾರೆ.
ನಮಸ್ಕಾರಮ್ಮ.
ನಮಸ್ಕಾರ ಮಂಜಯ್ಯನವ್ರೆ.
ನಮಸ್ಕಾರ ಮಂಜಣ್ಣ.
ನಮಸ್ಕಾರ ನಮಸ್ಕಾರ. ಸೂರ್ಯಕಾಂತ್ ಅವ್ರು ಇದ್ದಾರಾ?
ಇಲ್ಲ, ಹೊರಗಡೆ ಹೋಗಿದ್ದಾನೆ. ಏನ್ ವಿಷಯ?
ನಿಮ್ಮ ಮೊಮ್ಮಗಳು ಅಮೂಲ್ಯಾಗೆ ಫಾರಿನ್ ಸಂಬಂಧ ಬಂದಿದೆ, ಅದ್ರ ಬಗ್ಗೆ ಮಾತಾಡೋಣ ಅಂತ ಬಂದೆ. ಒಂದ್ ಕೆಲಸ ಮಾಡಿ, ಅವ್ರು ಬಂದ್ಮೇಲೆ ನೀವು ಫೋನ್ ಮಾಡಕ್ ಹೇಳಿ, ಬಂದ್ಬಿಡ್ತೀನಿ.
ಸರಿ.
ಸುಂದರ, ಇದನ್ನ ನಂದಣ್ಣಗೆ ಕೊಟ್ಬಿಡು.
ಹಾ
ಇದರಲ್ಲಿ ಮಾಧವಂಗೆ ಒಂದು ಒಳ್ಳೆ ಸಂಬಂಧ ಬಂದಿದೆ.
ಹಾ, ಓಕೆ ಓಕೆ. ಅಂದಂಗೆ ನನಗೂ ಕೆಲವು ಸಂಬಂಧಗಳು ನೋಡ್ತಿರಲ್ಲ ಮಂಜಣ್ಣ, ಡೀಟೇಲ್ಸ್ ಎಲ್ಲ ಬಂತ? ಅವ್ರ ಜಾತಕ ಎಲ್ಲ ಸಿಕ್ತಾ? ನನಗೆ ಓಕೆ ಅಂದವ್ರ?
ನಿನಗೆ ಬಂದ ಹುಡುಗಿರಲ್ಲಿ ಒಂದು ಹುಡುಗಿಗೆ ಬೇರೆ ಕಡೆ ಸಂಬಂಧ ಬಂದಾಯ್ತು,
ಹೌದಾ ಮಂಜಣ್ಣ? ಆ ಲಕ್ಷ್ಮೀನ ಹುಡುಗಿ
ಅವಳಿಗೆ ನಿಶ್ಚಿತಾರ್ಥ ಆಗೋಯ್ತು.
ರೇ
ಆ ರೇಖಂಗೆ ಮದುವೆನೂ ಆಗೋಯ್ತು.
ಅದ ಸುನೀತಾ?
ಅವಳಿಗೆ ಮದುವೆ ಆಗಿ ಒಂದು ಮಗು ಇದೆ.
ಈ ಎರಡು ಮನೆ ಒಂದಾದ್ರು ಜಗತ್ತಲ್ಲಿ ಕಲ್ಲಿನ ಕೋಳಿನೇ ಕೂಗಿದ್ರು ನನಗೆ ಮದುವೆ ಆಗಲ್ಲ ಅನ್ಸುತ್ತೆ. ಅತ್ತರಿ ಅಲಕಾನಂದ.
ನೋಡಿ ಸರ್, ಇದು ಭಾಗಮಂಡಲದ ಅತಿ ಪುಣ್ಯಪ್ರದವಾದ ಕ್ಷೇತ್ರ. ಇಲ್ಲಿ ತ್ರಿವೇಣಿಗಳ ಸಂಗಮ, ಕಾವೇರಿ, ಕನ್ನಿಕಾ, ಸುಜ್ಯೋತಿ ಎಂಬ ಮೂರು ನದಿಗಳು ಸೇರ್ತವೆ ಇಲ್ಲಿ. ಇದು ತುಂಬಾ ತುಂಬಾ ಪವಿತ್ರವಾದ ಸ್ಥಳ. ಇಲ್ಲಿ ಬರೋರು ಅವರ ಪಿತೃಗಳಿಗೆ ಅಸ್ಥಿ ವಿಸರ್ಜನೆ ಮಾಡ್ತಾರೆ, ಅವರ ಪಿತೃಗಳಿಗೆ ತರ್ಪಣವನ್ನು ಕೊಡ್ತಾರೆ. ನೀವು ನಿಮ್ಮ ಪಿತೃಗಳಿಗೆ ತರ್ಪಣ ಕೊಡಬಹುದು.
ಒಳ್ಳೆ ಜಾಗಕ್ಕೆ ಕರ್ಕೊಂಡ್ ಬಂದಿದ್ದೀರಿ. ನಾವು ನಮ್ಮ ತಂದೆ ತರ್ಪಣನ ಇಲ್ಲೇ ಬಿಡ್ತೀವಿ.
ನಂದ ಸರ್, ನೀವು ನಿಮ್ಮ ಪಿತೃಗಳಿಗೆ ತರ್ಪಣ ಬಿಡಿ. ಇದ್ಯಾಕೆ ನಗ್ತಾ ಇದ್ದೀರಾ?
ಅಲ್ಲ, ಹಿಂದೂ ಮೂರು ಇರೋ ಅನಾಥನ ಹತ್ರ ಹೋಗಿ ಪೂರ್ವಿಕರ ಬಗ್ಗೆ ಮಾತಾಡ್ತಾ ಇದ್ರಲ್ರಿ. ಅಷ್ಟಕ್ಕೂ ಅವನನ್ನ ಹೆತ್ತಿರೋರು ಯಾರು, ಬದುಕಿದಾರ ಸತ್ತಿದಾರ ಒಂದೂ ಗೊತ್ತಿಲ್ಲ. ಈಗ ಅವನು ಯಾರಿಗೆ ತರ್ಪಣ ಬಿಡ್ತಾ ಇದ್ದಾನೆ ಅದು ಗೊತ್ತಿಲ್ಲ. ಅಂತವನ ಹತ್ರ ಹೋಗಿ ಪೂರ್ವಿಕ ಮಾತಾಡ್ತಾ ಇದ್ದೀರಾ.
ಏಯ್, ನಿಮ್ದೆಷ್ಟಿದೆ ಅಷ್ಟು ನೋಡ್ಕೊಳ್ಳಿ. ಚಾನ್ಸ್ ಸಿಕ್ದಾಗೆಲ್ಲ ನಮ್ಮಪ್ಪ ನಾಡ್ಕೊಳಕ್ ಬರ್ಬೇಡಿ. ನಮ್ಮಪ್ಪ ನಾವಿದೀವಿ, ಯಾವತ್ತಿಗೂ ಇರ್ತೀವಿ.
ಏಯ್, ಬಂದ್ಬಿಡ್ತಾನೆ ಅಪ್ಪ ಅಪ್ಪ ಅಂತ. ಹೋಗ ಕಡೆ.
ನೋಡಿ, ಚೆನ್ನಾಗಿರಲ್ಲ.
ವಲ್ಲಭ, ಯಜಮಾನ್ರಿಗೆ ಅವರು ತರ್ಪಣ ಬಿಡ್ತಾ ಇದ್ದಾರೆ, ಅವ್ರಿಗೆ ಅಡ್ಡಿಪಡಿಸೋದು ಬೇಡ.
ಏ ಕಾಡ್ಬಾಬ ನಿನ್ನ ಸಿದ್ದು, ನೀನ್ ಯಾಕೋ ಬರಕ್ ಹೋದೆ ಇಲ್ಲಿ? ನಾನ್ ಹೇಳಿದೆ ತಾನೆ ನನ್ ಫಾಲೋ ಮಾಡ್ಬೇಡ ಅಂತ. ನನ್ ಮನೆಯವರೆಲ್ಲ ಇಲ್ಲೇ ಇದಾರ್ ಕಣೋ, ಸಿಕ್ಕಾಕೊಂಡ್ರೆ ದೊಡ್ಡ ಪ್ರಾಬ್ಲಮ್ಮೇ ಆಗೋಗುತ್ತೆ. ನಾನ್ ಹೇಳದ್ನ ಕೇಳ್ಬಾರ್ದು ಅಂತಾನೆ ಅನ್ಕೊಂಡ್ಬಿಟ್ಟಿದ್ಯಾ?
ಏನಮ್ಮ ನೀನು ಯಾವಾಗ ನೋಡಿದ್ರು ಬೈತಾನೆ ಇರ್ತೀಯ. ಅಲ್ಲ, ನಾನ್ ಬಂದ್ ನಿನ್ನನ್ ಕರೆದ್ರೆ ವಲ್ಲಭನ ಹೆಸರು ಹೇಳ್ತಾ ಇದೆಯಲ್ಲ.
ಹಂಗಲ್ಲ ಸಿದ್ದು, ಅವನು ತಂದೆ ಅವನೇ ಅಂತ ನಾನು ಅನ್ಕೊಂಡೆ ಅಷ್ಟೇ. ನಾನು ಇಲ್ಲಿ ಬರ್ಬೇಕಾದ್ರೆ ನಾನ್ ಫಾಲೋ ಮಾಡ್ಬೇಡ ಅಂತ ಹೇಳ್ ಬಂದಿದ್ದೆ ತಾನೆ.
ಗೊತ್ತು ಅಮ್ಮು, ಆದ್ರೆ ನನಗೆ ಇರ್ಬೇಕು ಅಂತ ಆಸೆ.
ನಂಗ್ ಅರ್ಥ ಆಗುತ್ತೆ ಕಣೋ, ಆದ್ರೆ ಯಾರಾದ್ರೂ ನೋಡಿದ್ರೆ ಈ ಆಸೆ ಹೋಗಿ ಅಮಾವಾಸ್ಯೆ ಆಗುತ್ತೆ.
ಅಮ್ಮು, ನಾನ್ ನಿನಗೆ ಸರ್ಪ್ರೈಸ್ ಕೊಡ್ಬೇಕು ಅಂತ ಪ್ಲಾನ್ ಮಾಡಿದೀನಿ. ಇವತ್ತು ರಾತ್ರಿ ನಿನ್ ಜೊತೆ ಬರ್ಬೇಕು ಅಷ್ಟೇ.
ರಾತ್ರಿನ ಚಾನ್ಸೇ ಇಲ್ಲ. ಆ ಜ್ಯೋತಿನೂ ನನ್ ಜೊತೆನೆ ಇರ್ತಾಳ್ ಕಣೋ, ಅದೆಲ್ಲ ನನ್ ಕೈಲಾಗಲ್ಲ.
ನಿಜ ಹೇಳು ಅಮ್ಮು, ನಿನಗೆ ನಾನಂದ್ರೆ ಇಷ್ಟನೋ ಇಲ್ವೋ?
ಯಾಕೋ?
ಮತ್ತೇನೇನಮ್ಮು, ಲವ್ ಮಾಡಿದವರು ಅವ್ರ ಲವರ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂತ ಆಸೆ ಪಡ್ತಾರೆ. ನೀನ್ ನೋಡ್ರೆ ಚೂರು ಎಕ್ಸೈಟ್ಮೆಂಟು ಇಲ್ಲ ನಿನಗೆ. ಯಾವಾಗ ನೋಡ್ರೆ ನನ್ನ ಅವಾಯ್ಡ್ ಮಾಡ್ತಾನೆ ಇರ್ತೀಯ.
ನಾನ್ ಹಂಗಲ್ಲ ಹೇಳ್ತಿರೋದು ಸಿದ್ದು.
ಇವತ್ ರಾತ್ರಿ ನನ್ ಜೊತೆ ಬರ್ಬೇಕು ಅಷ್ಟೇ, ಓಕೆನಾ?
ಅಮ್ಮ, ಇವತ್ತು ನೈಟ್ ಏನು ತಿನ್ನೋಕೆ ಹೋಗ್ಬೇಡ, ನಾನು ನಿನಗೆ ಸರ್ಪ್ರೈಸ್ ಕೊಡ್ಬೇಕು, ಓಕೆನಾ? ಬಾಯ್.
ಕೇಶವ, ಈ ಜಾಗನೂ ಎಷ್ಟ್ ಚೆನ್ನಾಗಿದೆ ಅಲ್ವಾ?
ಇಲ್ಲಿ ಎಲ್ಲಾ ಜಾಗನೂ ಸೂಪರ್ ಆಗಿದೆ, ಆದ್ರೆ ಒಂದು ನರ್ಪಿಳನು ಸಿಗಲ್ಲ ಅಷ್ಟೇ. ಮೀನಾ, ನನಗೆ ಟ್ರಿಪ್ ಅಂದಾಗ ಏನ್ ನೆನ್ಪುರುತ್ತೆ ಗೊತ್ತಾ? ಅಪ್ಪ ನನ್ನನ್ನು ಮಾಧವಣ್ಣನ ಕೈಯಲ್ಲಿ ಇಟ್ಕೊಂಡು ವಲ್ಲಭನ್ನ ಹೆಗ್ಲ ಮೇಲೆ ಕೂರ್ಸ್ಕೊಂಡು ಕರ್ಕೊಂಡೋಗೋರು. ಎಷ್ಟ್ ಚೆನ್ನಾಗಿರೋದು ಗೊತ್ತಾ? ಆಮೇಲೆ ಇನ್ನೊಂದು, ನಾನು 6ನೇ ಕ್ಲಾಸಲ್ಲಿ ಇದ್ದಾಗ ಅಪ್ಪ ವಿಧಾನಸೌಧ ತೋರಿಸ್ಬೇಕು ಅಂತ ಬೆಂಗಳೂರಿಗೆ ಕರ್ಕೊಂಡ್ ಬಂದಿದ್ರು. ಆಗ ನಾನು ಅವರಿಂದ ಮಿಸ್ ಆಗ್ಬಿಟ್ಟಿದ್ದೆ. ಅಮ್ಮ ಅಂತ ಕಿರ್ಚುತ್ತಾ ಇದ್ದೀನಿ, ಯಾರೂ ಇಲ್ಲ, ಅಳ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಅಮ್ಮ ಹಿಂದೆಯಿಂದ ಬಂದು ನನ್ನ ತಪ್ಕೊಬಿಟ್ಲು. ಎಷ್ಟ್ ಚೆನ್ನಾಗಿತ್ತು ಗೊತ್ತಾ? ಅಬ್ಬಾ, ಆ ಕ್ಷಣ ಮರೆಯೋದಕ್ಕೆ ಆಗಲ್ಲ. ಯಾಕೆ ಮೀನಾ ಬೇಜಾರಾಗಿದ್ಯಾ?
ಕೇಶವ, ವಾಪಸ್ ಹೋಗಣ್ವಾ?
ವಾಪಸ್ ಹೋಗೋಣವಾ? ಅಲ್ಲ ಮೀನಾ, ಆಗ್ಲೇ ಅಲ್ಲಿ ಸುತ್ಬೇಕು ಇಲ್ಲಿ ಸುತ್ಬೇಕು ಅಂತ ಹೇಳ್ತಿದ್ದೆ, ಸುಸ್ತಾಗಿದ್ಯಾ?
ಕೇಶವ, ನಾನು ಮನೆಯವ್ರನ್ನೆಲ್ಲ ಮಿಸ್ ಮಾಡ್ಕೋತಾ ಇದ್ದೀನಿ.
ಅಪ್ಪ ಅಮ್ಮ ನೆನ್ಪಾಗ್ತಿದಾರಾ?
ಅಪ್ಪ ಅಮ್ಮ ಯಾವಾಗ್ಲೂ ನೆನ್ಪಾಗ್ತಾರೆ. ನಾನು ಮನೆಯವರು ಅಂತ ಹೇಳಿದ್ದು ನಮ್ಮ ಅತ್ತೆ, ಮಾವ, ವಲ್ಲಭ, ಭಾವ, ಚಿಕ್ಕಪ್ಪ, ರಕ್ಷಣ, ಇವ್ರನ್ನೆಲ್ಲ ಮಿಸ್ ಮಾಡ್ಕೋತಾ ಇದ್ದೀನಿ. ವಾಪಸ್.
ಅಯ್ಯೋ ಚೆನ್ನಕೇಶವ, ಈ ಚೆನ್ನಕೇಶವನ್ನ ನೀನೇ ಕಾಪಾಡ್ಬೇಕು. ಅಲ್ಲ, ಈ ಹುಡುಗಿರ್ ಮನ್ಸನ್ನೇ ಅರ್ಥ ಮಾಡ್ಕೊಳಕ್ ಮನೆಯವ್ರ ಜೊತೆ ಎಲ್ಲ ಇದ್ದಾಗ ಗಂಡನ್ ಜೊತೆ ಏಕಾಂತವಾಗಿ ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂತ ಕೇಳ್ತೀರಾ, ಗಂಡನ್ ಜೊತೆ ಇದ್ದಾಗ ಮನೆಯವ್ರನ್ನೆಲ್ಲ ಮಿಸ್ ಮಾಡ್ಕೋತಿದ್ವಿ ಅಂತೀರಾ. ಏನ್ ದೇವ್ರೆ ಇದು?
ಹಾಗೂ ಅನ್ಸುತ್ತೆ ಹೀಗೂ ಅನ್ಸುತ್ತೆ, ಹೆಣ್ಮಕ್ಳು ಹಾಗೆ ಕಣೋ. ಆದ್ರೆ ನಾನ್ ಬರೀ ನಿನ್ ಜೊತೆ ಮಾತ್ರ ಇರ್ಬೇಕು ಅಂತ ಅನ್ಕೊಳ್ಳಲ್ಲ, ನನ್ಗೆ ಅತ್ತೆ ಮಾವ ಮನೆಯವ್ರ ಜೊತೆ ಇರ್ಬೇಕು ಅಂತ ಇಷ್ಟ. ಕೇಶವ, ಈಗ ನಿಮ್ ಮನೆಯವರೆಲ್ಲ ನಮ್ಮ ಮನೆಯವ್ರಾಗ್ಬಿಟ್ಟಿದ್ದಾರೆ, ಅವ್ರನ್ನ ಬಿಟ್ಟಿರೋದಕ್ಕೆ ನನಗಾಗಲ್ಲಪ್ಪ. ಯಾಕಂದ್ರೆ ನನಗೆ ಅಮ್ಮನಂತ ಅತ್ತೆ ಸಿಕ್ಕಿದ್ದಾರೆ, ಅಪ್ಪನಂತ ಮಾವ ಸಿಕ್ಕಿದ್ದಾರೆ. ಏನ್ ಗೊತ್ತಾ ಕೇಶವ, ಮಾವ ನನ್ನ ಎಷ್ಟೇ ಗುರ್ಗುರಂದ್ರು ಅವ್ರನ್ನ ರೇಗ್ಸಕ್ಕೆ ಒಂಥರ.
ಇದಕ್ಕೆ ಹೇಳಿದ್ದು ಮೀನಾ, ನೀನ್ ಎಲ್ಲ ಹುಡುಗಿರ್ತಾರ ಅಲ್ಲ, ಗಂಡನ ಅಪ್ಪ ಅಮ್ಮನಲ್ಲಿ ತನ್ನ ಅಪ್ಪ ಅಮ್ಮನ ಕಾಣೋ ಮನ್ಸು ಎಷ್ಟ್ ಜನ ಹುಡುಗಿರಿಗಿರುತ್ತೆ. ಆದ್ರೆ ನನ್ ಮೀನುಗೆ ಆ ಒಳ್ಳೆ ಮನ್ಸಿದೆ.